ಫುಲ್.
ಕೈ ಮಾಡ್ತೀನಿ ಅಂತ ಇರ್ತಾನೆ, ಯಾಕಂದರೆ ಸ್ಕೂಲಿಗೆ ಹೋಗಿ. ಸೊ ಎಲ್ಲ ಮಕ್ಕಳು ಅಷ್ಟೇ ಅಲ್ವಾ, ಎರಡು ಮೂರು ದಿನ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ತುಂಬ ಇಷ್ಟ, ಹಾಗಾಗಿ ಕಟ್ ಮಾಡಿ
ಕೂಡ ಮಿಕ್ಸ್ ಆಗಿದೆ. ಸೊ ನೀವು ಆಲ್ ಸ್ಕಿನ್
ತಿರುವು ಹಾಕ್ಬೋದು. ಸೊ ತಿರುವು ಹಾಕಿ ಕಂ
ಫೋನಿಂದ ಇದು ಮಾಡ್ತಾರಲ್ಲ, ಕಿವಿಗೆ ಹಾಕೋದದು.
ಏರ್ಫೋನ್
ಏ ಫುಲ್
<laughs> ಏರ್ಫೋನ್.
ಇಲ್ಲ ಇಲ್ಲ ಇಲ್ಲ. ಇದು ಕುಟ್ಟವು ಎಷ್ಟು ಚೆನ್ನ ಕುಟ್ಟವೆ. ಇದು ಚೇರ್.
ನನಗೆ ಗೊತ್ತಿತ್ತು ನೀವು.
ಸೊ ನೋಡೋದೆಲ್ಲ ನಮ್ಮ ಶ್ರೀನುನ ಬೆಳಿಗ್ಗೆ ಬೆಳಿಗ್ಗೆಯಿಂದ ನಡೀತಿರುವಂಥ ಆಟಗಳನ್ನು. ಸೊ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಅವಳು ಬೆಳಿಗ್ಗೆ ಎದ್ದ ತಕ್ಷಣ ಮಮ್ಮಿ ನೀನು ಕಾಲ್ ಮಾಡ್ತೀನಿ, ಕೈ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಏನು ಬೇಕಾದರೂ ಮಾಡ್ಕೊ ಹೋಗಪ್ಪ ಅಂತ ಹೇಳಿ ಬಿಟ್ಬಿಟ್ಟು ನನ್ನ ಕೆಲಸದಲ್ಲೇ ಮಾಡ್ಕೋತಾ ಇದ್ದೆ. ಸೊ ಅವಳು ನೋಡಿ ಈ ಥರ ಎಲ್ಲ ಮಾಡಿಬಿಟ್ಟು ನನಗೆ ತೋರಿಸ್ತಾ ಇದ್ಲು. ಸೊ ನಗು ಬರ್ತಾಯಿತ್ತು ಸಿಕ್ಕಾಪಟ್ಟೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು. ಸೊ ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು, ಓಕೆನಾ? ಇನ್ನು ಬೆಳಿಗ್ಗೆ ಬೇಗನೆ ಎದ್ಬಿಟ್ಟಿದ್ವಿ ಎಲ್ಲರೂ. ಫಸ್ಟ್ ಡೇ ಸ್ಕೂಲಲ್ವ, ತುಂಬ ಅವರಿಗೆ ಎಕ್ಸೈಟ್ಮೆಂಟ್ ಇದೆ, ಹೇಗಿರುತ್ತೋ ಹೇಗಿಲ್ಲ ಅಂತೇಳಿ. ಹಾಗೆ ಅಪ್ಪುಗೆ ಇವತ್ತಿನ ಡೇ ಯಾಕಾದರೂ ಬಂತು ಅಂತ ಅವನು ಅಂದ್ಕೊಂಡಿರ್ತಾನೆ, ಯಾಕಂದರೆ ಸ್ಕೂಲಿಗೆ ಹೋಗಬೇಕಲ್ಲ ಅಂತ. ಸೊ ಅಳ್ತಾ ಇದ್ದಾನೆ ನೋಡಿ. ಅವನು ಸ್ಕೂಲಿಗೆ ಹೋಗಬೇಕಾದ್ರೆ ಡೈಲಿ ಹೋಗ್ತಾ ಇರ್ತಾನೆ, ಬಟ್ ಫಸ್ಟ್ ಡೇ ಅಲ್ವಾ, ತುಂಬ ಅವನಿಗೆ ಹೆದರಿಕೆ ಹೇಗೆ ಹೋಗೋದು ಅಂತ, ಹಾಗಾಗಿ ಅಳ್ತಾ ಇದ್ದ. ಬಟ್ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವನು ಡೈಲಿ ಹೋಗ್ತಾನೆ, ಒಂದಿನನೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ಇನ್ನು ಅವನು ಅಳ್ತಾ ಇದ್ದಾನೆ, ಅವಳು ಕೂಡ ನಗ್ತಾ ಇದ್ದಾಳೆ ನೋಡಿ. ಅವಳು ತುಂಬ ತುಂಟಿ. ಸೊ ಬೆಳಗ್ಗೆಯಿಂದ ನಗ್ತಾ ಇದ್ದಾಳೆ ಅವಳು. ಹೇಗೆ ಆಗುತ್ತೋ ಗೊತ್ತಿಲ್ಲ ಇವತ್ತಿನ ಡೇ. ಸೊ ಅವಳು ಸ್ಕೂಲಿಗೆ ಹೋಗಿ ಬರ್ತಾಳಲ್ವ, ಅವಾಗ ಕೇಳಬೇಕು. ಇನ್ನು ಸ್ಕೂಲ್ ಕೂಡ ಹತ್ತಿರ ಬಂದೇ ಬಿಡ್ತು. ಮನೆಯಿಂದ ಹೋಗಬೇಕಾದ್ರೆ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಇರೋದು. ಸೊ ನಾವು ನಿಧಾನಕ್ಕೆ ನಡ್ಕೊಂಡು ಹೋಗ್ತೀವಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇನ್ನು ವ್ಯಾನ್ಗೆ ಆದರೆ ಹತ್ತಿರನೇ ಆಗಿಬಿಡುತ್ತೆ, ಈಸಿಯಾಗಿ ಹೋಗಿ ಈಸಿಯಾಗಿ ಬರ್ಬೋದು. ಇನ್ನು ಸ್ಕೂಲ್ ಕೂಡ ಬಂದೇ ಬಿಡ್ತು, ಇದೇ ಸ್ಕೂಲು. ಸೊ ಸೊ ಎಲ್ಲ ಮಕ್ಕಳು ಅಷ್ಟೇ ಅಲ್ವಾ, ಸ್ಕೂಲಿಗೆ ಹೋಗಬೇಕಾದ್ರೆ ಹಠ ಮಾಡೋದು.
ಅವರನ್ನು ಹಠ ಮಾಡೋದ್ರಿಂದ ನಾವು ಕೂಡ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಸ್ಕೂಲಲ್ಲಿ ಗೇಮ್ಸ್ ಇರುತ್ತೆ, ಕಲರ್ಸ್ ಇರುತ್ತೆ, ನೀವು ಆಟ ಆಡ್ಬೋದು. ಸೊ ಎಲ್ಲ ರೀತಿಯಿಂದ ಫ್ರೀಡಮ್ ಇರುತ್ತೆ, ಆರಾಮ್ಸೆ ನಿಮ್ಗೆ ಯಾರೂ ಪನಿಷ್ಮೆಂಟ್ ಕೊಡೋದಿಲ್ಲ. ಸೊ ಈ ಥರ ಎಲ್ಲ ಹೇಳಿಬಿಟ್ಟು ಮಕ್ಳಿಗೆ ಕಳಿಸ್ತಾ ಇದ್ದರೆ ಅವರು ಕೂಡ ಹೋಗ್ತಾರೆ. ಸೊ ಅವರನ್ನು ಕಳಿಸಿ ಬಂದುಬಿಟ್ಟು ನನ್ನ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದ್ವಿ, ಬಟ್ ಅವನದು ಸ್ಕೂಲು ಸ್ಟಾರ್ಟ್ ಆಗಿದೆ ಅಂತ. ಸೊ ಅವ್ರು ಇನ್ನೂ ಮೆಸೇಜ್ ಹಾಕಿಲ್ಲ ಅಲ್ವಾ, ಹಾಗಾಗಿ ಇವಳನ್ನು ಕೂಡ ಕರ್ಕೊಂಡು ಹೋಗಿದ್ವಿ. ಬಟ್ ಇವಳು ಸ್ಕೂಲು ಇನ್ನೂ ಎರಡು ಮೂರು ದಿನ ಲೇಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ರಿಟರ್ನ್ ಮತ್ತೆ ನಾವು ಅವಳನ್ನು ಕರ್ಕೊಂಡು ಬಂದ್ವಿ. ಬಟ್ ಬಂದ ತಕ್ಷಣ ನಾನು ಬ್ಲಾಗ್ ಮಾಡಲೇ ಇಲ್ಲ. ಸೊ ಮಧ್ಯಾಹ್ನದಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಅವನು ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಸೊ ಫಸ್ಟ್ ಡೇ ತುಂಬ ಹೆದರಿದ ಅನಿಸುತ್ತೆ, ಹಾಗಾಗಿ ಮಿಸ್ ನೋಡ್ಕೋತೀವಿ ಹೋಗ್ರಿ ಅಂತ ಕಳಿಸ್ರು. ಹಾಗಾಗಿ ನಾವು ಕೂಡ ಮನೆಗೆ ಬಂದ್ವಿ. ಇನ್ನು ಅಮ್ಮುಗೆ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ಕೆಳಗಡೆ ಓನರ್ ಆಂಟಿ ಇದ್ದಾರಲ್ವ, ಸೊ ಅವ್ರದ್ದು ಗಿಡ ಇತ್ತು, ಹಾಗಾಗಿ ಒಂದಿಷ್ಟು ಮಾವಿನ ಹಣ್ಣನ್ನು ತೊಗೊಂಡು ಬಂದು ಕೊಟ್ಟಿದ್ದರು. ತುಂಬ ಸ್ವೀಟ್ ಇತ್ತು. ಹಾಗೆ ಫಸ್ಟ್ ತಂದು ಕೊಟ್ಟಿದ್ರಲ್ವ, ಅದನ್ನಿನ್ನೂ ತೊಳೆದಿರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ತೊಳ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಕಟ್ ಮಾಡಿ ಅವಳಿಗೆ ಕೊಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ಅವಳಿಗೂ ಕೂಡ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ, ಹಾಗಾಗಿ ಕಟ್ ಮಾಡಿಕೊಡು ಕಟ್ ಮಾಡಿಕೊಡು ಅಂತ ಕೇಳ್ತಾಯಿದ್ಲು. ಹಾಗೆ ಕಟ್ ಮಾಡ್ಕೊಳ್ತಾ ಇವತ್ತು ನಮ್ಮ ಮನೆಗೆ ಟಿ ವಿ ಹೇಳಿದ್ದಲ್ವ, ಸೊ ಹಾಗಾಗಿ ಇವತ್ತು ಟಿ ವಿ ತೊಗೊಂಡು ಬಂದು ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ನೋಡಿದಾಗ ಚೆನ್ನಾಗಿ ಅನಿಸುತ್ತೆ, ಮನೆಗೆ ಬಂದ ಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ನಾನು ಕೂಡ ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. ಸೊ ಯಾಕಂದರೆ ನಮ್ಮ ಹತ್ರ ಇರೋದು ಫಸ್ಟಿಗೆ ಚಿಕ್ಕ ಟಿ ವಿ ಇತ್ತು. ಸೊ ಈ ಸಾರಿ ನಾವು ತೊಗೊಳ್ಳೋದು ತೊಗೊಳ್ತೀವಿ, ದೊಡ್ಡ ತೊಗೊಳ್ಳೋಣ ಅಂತ ಫಿಫ್ಟಿ ಫೈವ್ ಇಂಚಿಂದು ಟಿ ವಿನ ತೊಗೊಂಡಿದ್ದೀವಿ. ಸೊ ಮನೆಗೆ ತೊಗೊಂಡು ಬಂದು ಇವತ್ತು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಟೈಮಿಂಗ್ ಏನು ಹೇಳಿಲ್ಲ, ಬಟ್ ಒಂದು ಗಂಟೆಗೆ ಬರ್ಬೋದು, ಇಲ್ಲ ಅಂದರೆ ಸಾಯಂಕಾಲ ಬರ್ತೀವಂತ ಕೂಡ ಹೇಳಿದ್ದಾರೆ. ಸೊ ಹತ್ತಿರದಲ್ಲೇ ಇದೆ, ಹಾಗೆ ತೊಗೊಂಡು ಬಂದು ಫಿಕ್ಸ್ ಮಾಡ್ತೀವಂತ ಕೂಡ ಹೇಳಿದ್ದಾರೆ. ನೋಡಬೇಕು ಯಾವಾಗ ಬರ್ತಾರೋ ಅಂತ.
ನಿನ್ನೆ ತೊಗೊಂಡು ಬರಬೇಕಾದ್ರೆ ತುಂಬ ಗಟ್ಟಿಯಾಗಿತ್ತು. ನಾನಿನ್ನೂ ಹಣ್ಣು ಆಗಿಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಹಣ್ಣಾಗ್ಬಿಟ್ಟಿದೆ. ಸೊ ಜ್ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಜ್ಯೂಸ್ಗಾಗಿ ಇಟ್ಟಿರ್ತೀನಿ. ಸೊ ಅವಳು ಬೇಡ್ತಾ ಇದ್ಲಲ್ವಾ, ಸೊ ಒಂದು ಪೀಸ್ ಮಾತ್ರ ಕಟ್ ಮಾಡಿದ್ದೀನಿ, ಅಷ್ಟೇ ಕೊಡ್ತೀನಿ ಅವಳಿಗೆ. ಚಿನ್ನು, ಕಿಲ್ ನಾ ಏನು ಕೇಳ್ತೀನಿ ಹೇಳು. ಇರಲಿ, ಇದಕ್ಕೆ ಸಾಲ್ಟ್ ಹಾಕ್ಲೇ ಸ್ವಲ್ಪ?
ಏನು?
ಸಾಲ್ಟ್ ಹಾಕ್ಲಿ ಮ್ಯಾಗ?
ಹ್ಞೂ.
ಸಾಲ್ಟ್ ಹಾಕೋ ಚೆನ್ನಾಗಿ ಅನಿಸ್ತು ಹೌದಾ? ಹ್ಞೂ ಬರ್ರಿ. ಸೊ ಮಾವಿನಕಾಯಿ ಅಂದ್ರೆ ಅವಳಿಗೆ ತುಂಬ ಇಷ್ಟ. ಆವಾಗವಾಗ ಒಂದೊಂದು ಪೀಸ್ ಕಟ್ ಮಾಡಿ ಕೊಡ್ತಾ ಇರಬೇಕು. ಸೊ ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಯಾವಾಗ ಬೇಡ್ತಾಳೋ ಅವಾಗ ಕಟ್ ಮಾಡಿ ಕೊಡಬೇಕು. ಅಂದರೆ ಅವಳಿಗೆ ತುಂಬ ಇಷ್ಟ. ಜ್ಯೂಸ್ ಇಷ್ಟನಾ ಮ್ಯಾಂಗೋ ಈ ಥರ ಕಟ್ ಮಾಡಿ ಇಷ್ಟನಾ?
ಜ್ಯೂಸ್ ಇಷ್ಟ.
ಜ್ಯೂಸ್ ಇಷ್ಟ. ಹ್ಞೂ ಜ್ಯೂಸ್ ಮಾಡೋಕೆ ಬರುತ್ತೆ ನಿನಗೆ? ಹ್ಞೂ ಹೆಂಗೆ ಮಾಡೋದು?
ಐಸ್ ಕ್ರೀಮ್ ಮಾಡಕ್ಕೂ ಬರ್ತದೆ.
ಐಸ್ ಕ್ರೀಮ್ ಮಾಡ್ತಿ? ಯಾವಾಗ ಮಾಡಿ?
ಹ್ಞೂ, ಮಾಡಿ ತೋರಿಸ್ಲಿ ಈಗ.
ಈಗ ಮಾಡ್ತಿ?
ಹ್ಞೂ, ಒಂದು ಬೆಟ್ಲತ್ತ.
ಹ್ಞೂ
ದೊಡ್ಡದಲ್ಲ, ಸಣ್ಣ.
ಹ್ಞೂ
ಏನು ಹಾಕ್ತಿದ್ರಾಗ?
ರಸ ಬೇಕು, ರಸ.
ಜ್ಯೂಸ್.
ಹ್ಞೂ.
ಮ್ಯಾಂಗೋದು ಕುಲ್ಫಿ ಮಾಡ್ಬೇಕು, ಚೆನ್ನಾಗಿರುತ್ತೆ ಮ್ಯಾಂಗೋ ತಂದು. ಸೊ ನೋಡಿ, ಎಷ್ಟೊಂದು ಹಣ್ಣಿದೆ, ತುಂಬ ಟೇಸ್ಟಿಯಾಗಿದೆ. ನಾನು ಒಂದು ಪೀಸ್ ಅಷ್ಟೇ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಹಾಗೆ ಅವಳಿಗೋಸ್ಕರ ಇಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಸ್ವಲ್ಪ ಆಲ್ಮೋಸ್ಟ್ ಹಣ್ಣಾಗ್ಬಿಟ್ಟಿದೆ ಎಲ್ಲ ಒಳಗೆ ಒಂದೊಂದು. ಸೊ ಹೀಗೆ ಇಡ್ತೀನಿ, ಅವಳು ತೊಗೊಳ್ತಾಳೆ ಯಾವಾಗವಾಗ.
Mango mango Frooti, yummy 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 yummy.
ಇವತ್ತು ಸ್ಕೂಲಿಗೆ ಯಾಕೆ ಹೋಗಿಲ್ಲ ಶಿನು?
ಸೂಟಿ ಐತಿ.
ಯಾಕ? ಅಣ್ಣ
ಅನ್ನ ಸ್ಕೂಲಿಗೆ ಹೋಗಿದ್ದೀನಿ.
ಸ್ಕೂಲಿಗೆ ಹೋಗಿಲ್ಲ.
ಹ್ಞೂ.
ಹ್ಞೂ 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 ಇವತ್ತು ಬೆಳಿಗ್ಗೆಯಿಂದ ನಿಮಗೆ ಈ ವಿಡಿಯೋದಲ್ಲಿ ಕ್ಲಿಪ್ ಹಾಕಿರ್ತೀನಿ ನೋಡಿ, ಸ್ಕೂಲಿಗೆ ಹೋಗ್ಬೇಕಾದ್ರೆ ಹರ್ಷ ಯಾವ ರೀತಿ ಮಾಡ್ದ ಅಂತ. ಸೊ ಇವಳೇನಿಲ್ಲ, ಬೆಳಿಗ್ಗೆ ತನ್ನ ಕೆಲಸ ಏನಿರುತ್ತೆ ಬೇಗ ಮಾಡ್ಕೊಂಬಿಡ್ತಾಳೆ. ಅವ್ನು ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಫಸ್ಟ್ ಡೇ ಅಲ್ವಾ, ಸೊ ಅವನಿಗೆ ತುಂಬ ಹೆದರಿಕೆ ಆಯಿತು ಅಂತ ಅನಿಸುತ್ತೆ. ಅವನು ಯಾವಾಗಲೂ ಅಷ್ಟೇ, ಊರಲ್ಲಿರ್ಬೇಕಾದ್ರೆ ಸ್ಕೂಲಿಗೆ ಹಾಕಿದ್ನಲ್ಲ, ಅಲ್ಲಿ ಕೂಡ ಫಸ್ಟ್ ಎರಡು ಮೂರು ದಿನ ತುಂಬ ಅಳ್ತಾ ಇದ್ದ. ಆಮೇಲೆ ಅವನಿಗೆ ರೂಢಿ ಆಯ್ತಲ್ವಾ, ಸೊ ಅವನೇ ತಾನು ತಾನೇ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ದ. ಇವಳು ಹಾಗಿಲ್ಲ. ಸೊ ಇವಳು ಯಾವಾಗ ಬೇಕು ಹಾಗೆ, ಯಾವ್ದು ಕ್ಲೈಮೇಟಿಗೆ ಹ್ಯಾಂಗೆ ಹೊಂದಿಕೆ ಆಗಬೇಕು ಹಂಗೆ ಆಗ್ಬಿಡ್ತಾಳೆ. ಸೊ ಇವಳಿಗೆ ಏನು ಹೇಳೋ ಅವಶ್ಯಕತೆ ಇಲ್ಲ. ಸೊ ಇವಳು ಸೊ ಮನೆ ಶಿಫ್ಟಿಂಗು ಹಾಗೆ ತುಂಬ ಕೆಲಸ ಇತ್ತು. ಸೊ ಈ ಕೆಲಸದ ಮಧ್ಯೆ ನಾವು ಒಂದೊಂದು ಸಾರಿ ಏನು ಮಾಡ್ತೀವಿ, ಫೇಸ್ ಕಡೆ ನಾವು ಗಮನನೇ ಹರಿಸೋದಿಲ್ಲ. ಸೊ ಹಾಗಾಗಿ ಫೇಸ್ ಏನಾಗುತ್ತೆ ಅಂದರೆ ಡಲ್ ಆಗುತ್ತೆ, ಪಿಂಪಲ್ಸ್ ಆಗುತ್ತೆ, ಡಾರ್ಕ್ ಸರ್ಕಲ್ಸ್ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಮೇಂಟೈನ್ ಮಾಡ್ಕೊಳ್ಬೇಕು, ಇಲ್ಲದೆ ಹೋದರೆ ಫೇಸ್ ಸ್ಕಿನ್ ಹಾಳಾಗ್ಬಿಡುತ್ತೆ. ಹಾಗಾಗಿ ನಾನು ಸುಮಾರು ದಿನಗಳಿಂದ ಸ್ವಲ್ಪ ಕೇರ್ ಮಾಡೋದು ಸ್ವಲ್ಪ ಕಡಿಮೆನೇ ಮಾಡಿಬಿಟ್ಟಿದ್ದೀನಿ. ಸೊ ಹೋಮ್ ರೆಮಿಡಿ ಇರುತ್ತಲ್ವ, ಅದನ್ನು ಯೂಸ್ ಮಾಡ್ಕೋತೀನಿ ಜಾಸ್ತಿ. ಹಾಗಾಗಿ ಸ್ವಲ್ಪ ಇವತ್ತು ಟೈಮ್ ಇತ್ತು, ಹಾಗಾಗಿ ನಾನು ಬಳಸುವಂತಹ ಫೇಸನ್ ಫೇಸ್ ವಾಶನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹಲವು ನಾನು ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಸೊ ನಾನು ಬಳಸ್ತೀನಲ್ವ, ನನಗೆ ಒಳ್ಳೆ ರಿಸಲ್ಟ್ ಬಂದರೆ ನಿಮಗೆ ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯಾವುದೇ ಕ್ರೀಮ್ ಆಗಿರ್ಬೋದು ಬಳಸಬೇಕಾದ್ರೆ ಸಡನ್ಲಿ ಅಡ್ಜಸ್ಟ್ ಆಗೋದಿಲ್ಲ, ಸೊ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ನಾನು ಬಳಸುವಂತಹ ಫೇಸ್ ವಾಶನ್ನು ತೋರಿಸ್ತಾ ಇದ್ದೀನಿ. ಸೊ ನಾನು ಮಮಾ ಅರ್ಥರವರ ಫೇಸ್ ವಾಶನ್ನು ಯೂಸ್ ಮಾಡ್ತೀನಿ. ಸೊ ಇದು ನನಗೆ ತುಂಬ ರಿಸಲ್ಟ್ ಕೊಟ್ಟಿದೆ. ಸೊ ನಾನು ವಾರದಲ್ಲಿ ಒಂದು ಸಾರಿ ಮಾತ್ರ ಯೂಸ್ ಮಾಡೋದು, ಟೈಮ್ ಇತ್ತು ಅಂದರೆ ಎರಡು ಸಾರಿ ಯೂಸ್ ಮಾಡ್ತೀನಿ. ನೀವು ಯೂಸ್ ಮಾಡೋರಾದರೆ ಡೈಲಿ ಕೂಡ ಯೂಸ್ ಮಾಡ್ಬೋದು, ಏನೂ ಎಫೆಕ್ಟ್ ಇಲ್ಲ. ಇದರಲ್ಲಿ paraben S S L free ಹೊಂದಿದೆ, ಹಾಗೆ ಡರ್ಮಟಾಲಜಿಕಲಿ ಟೆಸ್ಟೆಡ್ ಹೊಂದಿದ್ದು ಇದು ಎಲ್ಲ ಸ್ಕಿನ್ ಕೇರ್ದವ್ರಿಗೂ ಕೂಡ ಸೂಟ್ ಆಗುತ್ತೆ. ಹಾಗೆ ಇದರಲ್ಲಿ ವಿತ್ ಟರ್ಮರಿಕ್ ಹಾಗೂ ಹಳದಿ ಚಂದನ ಕೂಡ ಮಿಕ್ಸ್ ಆಗಿದೆ. ಸೊ ನೀವು ಆಲ್ ಸ್ಕಿನ್ ಟೈಪ್ದವ್ರಿಗೆ ಇದು ಸೂಟ್ ಆಗುತ್ತೆ, ನೀವು ಯೂಸ್ ಮಾಡ್ಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ.
ಮಮಾ ಅರ್ತ್ರವರ ಉಬ್ಟನ್ ಫೇಸ್ ವಾಶ್ ಕ್ರೀಮನ್ನು ತಗೊಂಡಿದ್ದೀನಿ ನಾನಿಲ್ಲಿ.
ನಾನು ಜಾಸ್ತಿ ಯೂಸ್ ಮಾಡ್ತೀನಲ್ವ, ಹಾಗಾಗಿ ಖಾಲಿ ಆಗಿದೆ, ಇನ್ನೂ ಸ್ವಲ್ಪ ಸ್ವಲ್ಪ ಇದೆ. ಸೊ ನೋಡಿ, ಈ ಥರ ಇರುತ್ತೆ. ಅಷ್ಟೊಂದು ನೀರು ನೀರೇನಿಲ್ಲ, ಸೊ ಆಲ್ಮೋಸ್ಟ್ ಗಟ್ಟಿನೇ ಇದೆ. ನೀವು ಫಸ್ಟಿಗೆ ನಿಮ್ಮ ಫೇಸ್ ಏನಿರುತ್ತಲ್ವ ಅದನ್ನು ನೀವು ಕ್ಲೀನಾಗಿ ವಾಶ್ ಮಾಡ್ಕೊಂಡಿರಬೇಕು. ನಿಮಗೆ ಈ ಥರ ಹಚ್ಚಿಬಿಟ್ಟು ನಿಮ್ಗೆ ಎಲ್ಲೆಲ್ಲಿ dark circles, pimples, dark marks ಎಲ್ಲ ಇರುತ್ತಲ್ವ, ಅದ್ರ ಎಲ್ಲ ಕಡೆ ಈ ಥರ ಹಚ್ಕೊಂಡ್ಬಿಡ್ಬೇಕು. ಈ ಥರ ನೀಟಾಗಿ ಎಲ್ಲ ಕಡೆ ಸ್ಕ್ರಬ್ ಮಾಡ್ಕೊಳ್ಳಿ. ಜಾಸ್ತಿ ಎಲ್ಲಿ ಪಿಂಪಲ್ಸ್ ಇರುತ್ತೋ ಅಲ್ಲಿ ನೀವು ಜಾಸ್ತಿ ಫೋರ್ಸ್ ಹಾಕಿ ತಿಕ್ಕಕ್ಕೆ ಹೋಗಬೇಡಿ, ಯಾಕಂದರೆ ಪಿಂಪಲ್ಸ್ ಇರುತ್ತಲ್ವ ಅದೇನಾಗುತ್ತೆ ಕೆಂಪಗಾಗ್ಬಿಡುತ್ತೆ, ನಿಮಗೆ ಎಫೆಕ್ಟ್ ಕೂಡ ಆಗ್ಬೋದು. ಅಷ್ಟೇ ಲೈಟಾಗಿ ಸಿಂಪಲಾಗಿ ನೀವು ಫೇಸ್ ಆಗಿ ಈ ಥರ ಸ್ಕ್ರಬ್ ಮಾಡ್ಕೊಂಡಿದ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಆಯಿಲಿ ಸ್ಕಿನ್ದವ್ರಿಗೂ ಕೂಡ ಇದು ಸೂಟ್ ಆಗುತ್ತೆ. ಅಂದರೆ ಸ್ವಲ್ಪ ನಿಮಗೆ ಇದು ಏನಂತೀವಲ್ಲ ಇಚಿನೆಸ್ ಕಂಡ್ರೂ ಪರವಾಗಿಲ್ಲ, ನೀವು ಡೈಲಿ ಯೂಸ್ ಮಾಡ್ತಾ ಹೋಗ್ತಿರಲ್ವ, ಅವಾಗ ಇದ್ರದ್ದು ಪರ್ಫೆಕ್ಟಾಗಿ ನಿಮ್ಮ ಮುಖದ ಮೇಲೆ ರಿಸಲ್ಟ್ ಕಾಣ್ತೀರಾ ನೀವು. ಕೆಲವೊಬ್ರು ಏನು ಮಾಡ್ತಾರೆ, ಒಂದು ಸಾರಿ ಎರಡು ಸಾರಿ ಯೂಸ್ ಮಾಡಿಬಿಟ್ಟು ಇದು ರಿಸಲ್ಟ್ ಚೆನ್ನಾಗಿಲ್ಲ, ಸೊ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ. ಯಾವುದೇ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರೂ ಆಗಿಂದಾಗೆ ಅದೇನಾಗುತ್ತಂದರೆ ರಿಸಲ್ಟ್ ಕೊಡೋದಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅದರದ್ದು. ಹಾಗಾಗಿ ಇದನ್ನು ನೀವು ಯೂಸ್ ಮಾಡ್ಬೋದು. ಹಾಗೆ ನಿಮಗೆ ಎಲ್ಲಂದರೆ ಇಲ್ಲಿ ಪಿಂಪಲ್ಸ್ ಇರುತ್ತೆ, ಹಾಗೆ ಕೆಲವೊಬ್ಬರಿಗೆ ಇಲ್ಲಿರುತ್ತೆ, ಕೆಲವೊಬ್ಬರಿಗೆ ಇಲ್ಲಿರುತ್ತೆ, ಕೆಲವೊಬ್ಬರಿಗೆ ಮೂಗಿನ ಮೇಲೆ ಇರುತ್ತೆ. ಸೊ ಇದನ್ನೆಲ್ಲ ನೀಟಾಗಿ ನೀವು ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಹಾಗೆ ಡಾರ್ಕ್ ಸರ್ಕಲ್ಸ್ ಎಲ್ಲಿರುತ್ತೆ ಅಂದರೆ ಇಲ್ಲಿರುತ್ತೆ ನೋಡಿ, ಕೆಳಗಡೆ ಕಣ್ಣಿನ ಕೆಳಗಡೆ ಇರುತ್ತೆ. ಸೊ ನೀವು ಅಲ್ಲಿ ಕೂಡ ಕ್ಲೀನ್ ಮಾಡ್ಕೋಬೋದು. ಇದ್ದೀನಿ ಇಷ್ಟೇ ಅಂತ ಏನಿಲ್ಲ, ಜಾಸ್ತಿ ಕೂಡ ನೀವು ಹಚ್ಕೋಬೋದು. ನಾವು ಡೈಲಿ ಯೂಸ್ ಮಾಡ್ತೀವಲ್ವ, ಸೊ ಹಾಗಾಗಿ ನಮಗೇನು ಎಫೆಕ್ಟ್ ಏನು ಆಗೋದಿಲ್ಲ. ಸೊ ಫಸ್ಟ್ ಟೈಮ್ ಅಂತಂದರೆ ಸ್ವಲ್ಪ ಬೇರೆ ಚೇಂಜಸನ್ನು ಕಾಣ್ಬೋದು. ಸೊ ಬರ್ತಾ ಬರ್ತಾ ಅದು ನಿಮ್ಮ ಫೇಸನ್ನು ವೈಟಾಗಿ ಬ್ರೈಟಾಗಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡ್ರೂ ಪರವಾಗಿಲ್ಲ. ಸೊ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ತೊಗೊಂಡ್ಬಿಟ್ಟು ಈ ರೀತಿ ನೀಟಾಗಿ ಎಲ್ಲ ಕಡೆ ಸ್ಕ್ರಬ್ ಮಾಡ್ಕೊಂಡಿದ್ರೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಸ್ಕ್ರಬ್ ಮಾಡ್ಕೊಳ್ಳೋದು, ಜಾಸ್ತಿ ಉಜ್ಬೇಡಿ. ನೋಡಿ, ಈ ಥರ ಸ್ಕ್ರಬ್ ಮಾಡ್ಕೊಂಡಿದೆ ಅಂದರೆ ಈ ಥರ ಕಾಣಿಸುತ್ತೆ. ಇದನ್ನು ತಣ್ಣೀರಿಂದ ವಾಶ್ ಮಾಡ್ಕೊಂಡ್ಬಿಡ್ಬೇಕು.
ಸೊ ಈ ರೀತಿ ನೀಟಾಗಿ ವಾಶ್, ತಣ್ಣೀರಿಂದ ವಾಶ್ ಮಾಡ್ಕೊಳ್ಳಿ, ಬಿಸಿನೀರಿಂದ ವಾಶ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಒಂದು ಕರ್ಚಿಪಿಂದ ಈ ರೀತಿ ನೀಟಾಗಿ ಒರೆಸ್ಕೊಳ್ಳಿ. ಸೊ ನೋಡಿದ್ರಲ್ಲ ನನ್ನ ಫೇಸ್ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ಸೊ ಎಷ್ಟೇ ಡೆಡ್ ಸ್ಕಿನ್ ಆಗಿರ್ಬೋದು, ನೀವು ಈ ಥರ ವಾಶ್ ಮಾಡಿಕೊಂಡಾಗ ನಿಮ್ಮ ಸ್ಕಿನ್ ಆಗಿದ್ದಾಗಲೇ ಬ್ರೈಟಾಗಿ ಕಾಣುತ್ತೆ. ಸೊ ನೋಡಿ, ಎಲ್ಲಾದರೂ ಏನಾದರೂ ಪಿಂಪಲ್ಸ್ ಏನಾದರೂ ಕಾಣಿಸ್ತಾ ಇದೆಯಾ? ಸೊ ಈ ಈ ನಾನು ಯೂಸ್ ಮಾಡ್ತೀನಲ್ವ, ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೊ ಈ ಕ್ರೀಮ್ ನೀವು ಕೂಡ ಯೂಸ್ ಮಾಡೋದಾದರೆ ನಿಮಗೆ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಬೈ ಮಾಡ್ಕೊಳ್ಬೋದು. ಹಾಗೆ ಇದನ್ನು ಮೀಶೋದಲ್ಲಿ ಕೂಡ ಸಿಗುತ್ತೆ, ಹಾಗೆ ಆನ್ಲೈನ್ ಶಾಪಿಂಗ್ ನೀವು ಎಲ್ಲಾದರೂ ಮಾಡ್ಬೋದು, ಹಾಗೆ ಹೊರಗಡೆ ಶಾಪಲ್ಲಿ ಕೂಡ ಸಿಗುತ್ತೆ, ನೀವು ಅಲ್ಲಿ ಕೂಡ ತೊಗೋಬೋದು.
ಇನ್ನು ಮಧ್ಯಾಹ್ನದ ಅಡುಗೆ ಕೂಡ ಮುಗಿಸ್ಕೊಂಡ್ವಿ. ಸೊ ಎಲ್ಲರೂ ಸೇರಿ ಸ್ವಲ್ಪ ಊಟ ಕೂಡ ಮಾಡಿದ್ವಿ. ಇನ್ನೇನು ಟೈಮ್ ಆಯ್ತಲ್ವ, ಸ್ಕೂಲ್ ಬೇರೆ ಬಿಡುತ್ತೆ, ಹಾಗಾಗಿ ಕರ್ಕೊಂಡು ಬರಬೇಕು ಅಂತ ಹೋಗ್ತಾ ಇದ್ದೀವಿ. ಸೊ ನಮಗೆ ಹೋಗಬೇಕಾದ್ರೆ ವ್ಯಾನ್ ಅವಶ್ಯಕತೆ ಏನಿಲ್ಲ. ಸೊ ಹತ್ತಿರದಲ್ಲೇ ಇರೋದ್ರಿಂದ ಹೋಗಿ ನಡ್ಕೊಂಡು ಕರ್ಕೊಂಡು ಬರ್ಬೋದು. ಹಾಗೆ ನಮಗೆ ವಾಕ್ ಆದಾಗೆ ಆಗುತ್ತೆ, ಹಾಗೆ ಬಿಸಿಲು ಗಾಳಿ ಇದನ್ನೆಲ್ಲ ಸವಿಬೋದು. ಈ ಥರದ್ದು ಮೂಮೆಂಟ್ಸ್ಗಳು ಸಿಕ್ಕಾಗ ಎಂಜಾಯ್ ಮಾಡ್ತಾ ಇರಬೇಕು, ಅದು ನನ್ನ ಪಾಲಿಸಿ. ನಾನು ಹೋಗೋಷ್ಟೊತ್ತಿಗೆ ಸ್ಕೂಲ್ ಬೇರೆ ಬಿಟ್ಟಿತ್ತು, ಎಲ್ಲ ಪೇರೆಂಟ್ಸ್ ಕೂಡ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನಾವು ಕೂಡ ಕರ್ಕೊಂಡು ಹೋಗಬೇಕು. ಇನ್ನು ಮನೆಗೆ ಹೋಗಿಬಿಟ್ಟು ಊಟ ಮಾಡಿಸಿ ಮಲಗಿಸ್ಬಿಡ್ತೀನಿ, ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಹಾಗೆ ಫಸ್ಟ್ ಡೇ ಅಲ್ವಾ, ಅವನು ಏನು ಹೇಳ್ತಾನೋ ಗೊತ್ತಿಲ್ಲ. ಸ್ಕೂಲಲ್ಲಿ ಕೇಳಿದ್ವಿ, ಮಿಸ್ ಚೆನ್ನಾಗೇ ಇದ್ದ, ಚೆನ್ನಾಗಿ ಆಟ ಆಡ್ತಾ ಇದ್ದ, ಆದರೆ ಸ್ವಲ್ಪ ಹೊತ್ತು ಮಾತ್ರ ಅಳ್ತಾ ಇದ್ದ, ಮಧ್ಯಾಹ್ನ ಕೂಡ ಅಳ್ತಾ ಇದ್ದ ಅಂತ ಹೇಳ್ತಾ ಇದ್ರು. ಹಾಗೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ರಾತ್ರಿ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಬಾಯ್ ಬಾಷೇನ ಅಮ್ಮು. ಸೊ ರಾತ್ರಿ ಸ್ವಲ್ಪ ಕಾಳು ನೆನೆಯಿಟ್ಟಿದ್ದೆ, ಸೊ ತೊಗರಿ ಕಾಳು, ಅದರಿಂದ ಪಲ್ಯ ಮಾಡಬೇಕು ಅಂತ. ಹಾಗಾಗಿ ಸ್ವಲ್ಪ ನೆಂದಿದೆ, ಇಲ್ಲಿ ನೀರು ಬೇರೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆಯಿತು ಅಂದ್ರೆ ಕಾಳು ಒಳಗಡೆ ಹಾಕಿಬಿಟ್ಟು ಸ್ವಲ್ಪ ಮುಚ್ಚಿಬಿಟ್ರೆ ರೆಡಿ ಆಗುತ್ತೆ. ಮಳೆ ಸಿಕ್ಕಾಪಟ್ಟೆ ಇದೆ ಹೊರಗಡೆ. ಸೊ ಹಾಗಾಗಿ ಲೈಟ್ ಹೋಗಿತ್ತು ಇಷ್ಟೊತ್ತು, ಹಾಗಾಗಿ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎರಡು ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನೈಟ್ ಡಿನ್ನರ್ಗೆ.
ಆಲ್ಮೋಸ್ಟ್ ಈ
ಇನ್ನು ರಾತ್ರಿಗೆ ಅಡುಗೆಗೆ ಅಂತ ನಾನು ಚಿಕ್ಕ ತೊಗರಿಬೇಳೆ ಇರುತ್ತಲ್ವ, ಅದನ್ನು ನೆನೆ ಇಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಒಂದು ವಿಸಿಲ್ ಹಾಕಿಸ್ಬೇಕು. ಅಂದರೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ವಿಸಿಲ್ ಆಯಿತು ಅಂದರೆ ಸೊ ರೆಡಿ ಆಗುತ್ತೆ. ಅದಕ್ಕೆ ನಾವು ಒಂದು ಟೊಮೊಟೊ, ಆಮೇಲೆ ಆನಿಯನ್ ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್, ಆಮೇಲೆ ಸಾಲ್ಟು, ಆಮೇಲೆ ಸೊ ನಮಗೆ ಎಕ್ಸ್ಟ್ರಾ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಪಾಣೆ ಹೊಡ್ಕೊಂಡ್ಬಿಟ್ರೆ ಸೊ ಸಿಂಪಲಾಗಿ ಒಂದು ಪಲ್ಯನ ರೆಡಿ ಮಾಡ್ಬೋದು. ಇದರ ಜೊತೆಗೆ ಕಾಂಬಿನೇಷನ್ ರೊಟ್ಟಿ, ಚಪಾತಿ ಇದು ಕೂಡ ಚೆನ್ನಾಗಿ ಅನಿಸುತ್ತೆ. ಇನ್ನು ನಾನು ಬೆಳಿಗ್ಗೆಗೆ ಸ್ವಲ್ಪ ಅಡುಗೆ ಅಥವಾ ಸಾರು ಏನಾದರೂ ಮಾಡಬೇಕು ಅಂತ ಎಲ್ಲ ಕಾಳುಗಳನ್ನು ನಾನು ನೆನೆ ಇಡ್ತಾಯಿದ್ದೀನಿ. ಸೊ ಅದು ಚೆನ್ನಾಗಿ ಕಾಳುಗಳನ್ನು ಕುದಿಬೇಕು ಅಂದರೆ ನಾವು ರಾತ್ರಿಯೇ ನೆನೆ ಇಟ್ಕೋಬೇಕು, ಆವಾಗ ಅದು ಚೆನ್ನಾಗಾಗುತ್ತೆ. ಇನ್ನು ಜಾಸ್ತಿ ನಾವು ವಿಸಿಲ್ ಹಾಕೋದು ಅವಶ್ಯಕತೆ ಇಲ್ಲ. ಇನ್ನು ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಾ ಇತ್ತಲ್ವ, ಸೊ ರೊಟ್ಟಿ ಉಣ್ಣಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಬಿಸಿ ಬಿಸಿ ರೊಟ್ಟಿ ಮಾಡಬೇಕು ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ತೊಗರಿಬೇಳೆ ಇಟ್ಟಿದ್ನಲ್ವ, ಸೊ ಅದಕ್ಕೆ ಈ ಥರ ಸ್ವಲ್ಪ ಈರುಳ್ಳಿ ಹಾಕಿಬಿಟ್ಟು ನಮಗೆ ಏನೇನು ಬೇಕಾಗುತ್ತೋ ಎಕ್ಸ್ಟ್ರಾ ಅದನ್ನೆಲ್ಲ ಹಾಕ್ಕೋಬೋದು, ಇದೆ ಅಂತ ಏನಿಲ್ಲ. ಸೊ ನಮಗೆ ಎಕ್ಸ್ಟ್ರಾ ಕಾಳುಗಳು ಕೂಡ ಹಾಕ್ಕೋಬೋದು, ಶೇಂಗಾ ಕೂಡ ಹಾಕ್ಕೋಬೋದು. ಸೊ ಎಕ್ಸ್ಟ್ರಾ ಏನೇನು ಬೇಕಾಗುತ್ತೋ ಅದನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ಕುದಿಲಿಕ್ಕೆ ಇಟ್ಟರೆ ಚೆನ್ನಾಗಿ ಅನಿಸುತ್ತೆ. ಇದು ರೊಟ್ಟಿ ಜೊತೆಯೂ ಕೂಡ ತಿನ್ಬೋದು, ಅನ್ನ ಮಾಡ್ಕೊಂಡಿದ್ದೇ ಆದರೆ ಸೊ ಅನ್ನದ ಜೊತೆ ಕೂಡ ತಿನ್ಬೋದು. ಟೂ ಇನ್ ಒನ್ ಆಗುತ್ತೆ. ಸೊ ಇದನ್ನು ನಾನು ಕೂಡ ನೈಟಿಗೆ ಜಲ್ದಿ ಆಗುತ್ತೆ ಅಂತ ಮಾಡಿದ್ದೀನಿ. ಇನ್ನು ಅವರು ಹಸಿವು ಅಂತ ಕೂಡ ಹೇಳ್ತಾ ಇದ್ರಲ್ವ, ಹಾಗಾಗಿ ಬೇಗ ಆಗುತ್ತೆ ಅಂತ. ಲೈಟ್ ಹೋಗಿತ್ತು, ಹಾಗಾಗಿ ನನಗೆ ಸ್ವಲ್ಪ ಅಡುಗೆ ಮಾಡೋದಕ್ಕೆ ಕಷ್ಟ ಆಯಿತು. ಸೊ ಈಗ ಲೈಟ್ ಬಂದಿದೆ, ಟೈಮ್ ಕೂಡ ಸಿಕ್ಕಾಪಟ್ಟೆ ಆಯಿತು, ಹಾಗಾಗಿ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ರೈಸ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ವೈ ನೈಟಿಗೆ ಸ್ವಲ್ಪ ಪಲಾವ್ ಮಾಡೋಣ ಅಂತ ಅದು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಪಲಾವೆಲ್ಲ ಹಾಕಿಬಿಟ್ಟು ರೈಸ್ ಮಾಡೋಣ ಅಂತ ಪಲಾವ್ ರೈಸ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಬೇಗ ಆಗಿಬಿಡುತ್ತೆ. ಇನ್ನು ವೈಟ್ ರೈಸ್ ಮಾಡಿಕೊಂಡ್ರೆ ಅದಕ್ಕೆ ಸಪ್ರೇಟಾಗಿ ಸಾರು ಸೊ ಇದನ್ನೆಲ್ಲ ಬೇಡ್ತಾರೆ. ಹಾಗಾಗಿ ಪಲಾವ್ ಮಾಡಿಬಿಟ್ರೆ ಒಂದೇ ಕಡೆ ಆಗಿಬಿಡುತ್ತಲ್ವ. ಸೊ ಎಕ್ಸ್ಟ್ರಾ ಕೆಲಸ ಕೂಡ ಕಡಿಮೆ ಆಗಿಬಿಡುತ್ತೆ ನನಗೆ. ನೈಟ್ ಆಗಿರೋದ್ರಿಂದ ಇನ್ನು ಬೆಳಗ್ಗೆ ಹೊತ್ತು ತನಕ ಉಳಿದ್ರೆ ಯಾರೂ ಕೂಡ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹೊರಗಡೆ ತುಂಬಾ ಮಳೆ ಬರ್ತಾಯಿತ್ತು. ಸೊ ಇಲ್ಲಿ ನಾನು ರೊಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೊಟ್ಟಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಸೊ ಹಸಿವು ಆಗದೇ ಇದ್ರೂ ಕೂಡ ಊಟ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ರಾತ್ರಿಗೆ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಚಪಾತಿ ಅಂದರೆ ಡೈಲಿ ತುಂಬ ಇರಿಟೇಟ್ ಮಾಡ್ಕೊಂಬಿಡ್ತಾರೆ. ಸೊ ರೊಟ್ಟಿ ಆದರೆ ಆರಾಮ್ಸೆ ಊಟ ಮಾಡ್ತಾರೆ. ಅನ್ನ ಊಟ ಮಾಡದೇ ಇದ್ದರೂ ಪರವಾಗಿಲ್ಲ, ಒಂದೊಂದು ರೊಟ್ಟಿ ಉಣ್ತಾರಲ್ವ, ಅದೇ ಎಷ್ಟು ಪರ್ಫೆಕ್ಟ್ ಆಗಿರುತ್ತೆ, ಹೆಲ್ದಿಗೂ ಕೂಡ ತುಂಬ ಒಳ್ಳೆಯದು. ಇನ್ನು ನಾನು ರೊಟ್ಟಿ ಮಾಡೋದು ನಮ್ಮತ್ತೆ ನೋಡಿಬಿಟ್ರೆ ಅಷ್ಟೇ, ವಿಡಿಯೋದಲ್ಲಿ ಯಾವಾಗಾದರೂ ನೋಡ್ತಾ ಇರ್ತಾರೆ. ನಾನು ರೊಟ್ಟಿ ಮಾಡೋದು ಸ್ವಲ್ಪ ಅಪರೂಪ, ಹಾಗಾಗಿ ಇಲ್ಲಿ ಬಂದು ನಾನು ಕಂಟಿನ್ಯೂ ಆಗಿ ರೊಟ್ಟಿ ಮಾಡಲೇಬೇಕು. ಸೊ ಈಗಿನಿಂದಾನೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ರೊಟ್ಟಿ ಮಾಡೋರಾದರೆ ಈ ವಿಡಿಯೋನ ನೋಡಿ ಹೇಗೆ ರೊಟ್ಟಿ ಮಾಡೋದು ಅಂತ ಗೊತ್ತಾಗುತ್ತೆ. ಜೋಳ ಇರುತ್ತಲ್ವ, ಅದರೊಳಗಡೆ ಸ್ವಲ್ಪ ಅಕ್ಕಿಯನ್ನು ಮಿಕ್ಸ್ ಮಾಡಿಕೊಂಡು ಬೀಸ್ಕೊಂಡು ಬಂದು ರೊಟ್ಟಿ ಮಾಡಿದ್ರೆ ಅದು ಕಂಪ್ಲೀಟಾಗಿ ಚೆನ್ನಾಗಿ ಬರುತ್ತೆ, ಹರಿಯೋದಿಲ್ಲ ಫಸ್ಟ್ ಡೇ ಮಾಡೋರಾದರೆ. ಇನ್ನು ಹೋಗ್ತಾ ಹೋಗ್ತಾ ರೂಢಿ ಆಯಿತು ಅಂದರೆ ಅಕ್ಕಿನ ತೆಗೆದ್ಬಿಟ್ಟು ಜೋಳ ಅಷ್ಟೇ ಬೀಸ್ಕೊಂಬಂದು ರೊಟ್ಟಿ ಮಾಡ್ಬೋದು. ಅಲ್ಲಿ ಕರೆಕ್ಟಾಗಿ ಬಂದಿರುತ್ತಲ್ವ, ಸೊ ಎಲ್ಲಿ ಕೂಡ ಹರಿಯೋದಿಲ್ಲ, ಅದು ಊಟ ಮಾಡ್ಬೋದು ಆರಾಮ್ಸೆಯಾಗಿ. ಇನ್ನು ನನ್ನ ರೊಟ್ಟಿ ನೋಡಿ ಸೌಂಡ್ ಕೇಳಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂದರೆ, ಕೆಲವೊಬ್ಬರು ತೀಡ್ತಾರೆ, ಸೊ ನಾನು ಬಡಿತಾ ಇದ್ದೀನಿ. ಟೇಸ್ಟ್ ಇದರಲ್ಲೇ ಬರುತ್ತೆ, ತೀಡಿದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ ಅಂತ ಆ ಚಿಕ್ಕ ಚಿಕ್ಕ ಆದರೂ ಕೂಡ ಪರವಾಗಿಲ್ಲ ಅಂತ ಕೈಲಿಂದನೇ ಮಾಡ್ತಾಯಿದ್ದೀನಿ. ಚಿಕ್ಕದಿತ್ತಲ್ವ, ಕೈಯಿಂದ ಆರಾಮ್ಸೆ ಹಾಕ್ಬೋದು. ನಾನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ಆಮೇಲೆ ಅದು ಸ್ವಲ್ಪ ಕೈಗೆ ಹಚ್ಚಿಬಿಟ್ಟು ನೋಡಿದ್ರೆ ಈ ಥರ ಮೇಲ್ಗಡೆ ಏಳುತ್ತೆ. ಆವಾಗ ನಾವು ತಿರುವು ಹಾಕ್ಬೋದು. ಸೊ ತಿರುವು ಹಾಕಿ ಕಂಪ್ಲೀಟಾಗಿ ಒತ್ತಿದ್ರೆ ಅದು ಪುಗ್ಗ ಬಂದುಬಿಡುತ್ತಲ್ವ, ಆವಾಗ ಕಂಪ್ಲೀಟಾಗಿ ಬೆಂದಿದೆ ಅಂತ ಅರ್ಥ ಆಗುತ್ತೆ.
ಪ್ಲೇಟ್ ತೋಲೆ ಒಂದು.
ಸೊ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಸೊ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಓಕೆನಾ? ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.